om namaha shivaya, om ನಮೋ ನಾರಾಯಣಾಯ. ಸ್ವಾಮಿ koragajja. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮನೆಯ ಮುಂದೆ ತುಳಸಿ ಗಿಡ ಪದೇ ಪದೇ ಒಣಗಿ ಹೋಗ್ತಾ ಇದ್ರೆ ಅದು ಯಾವುದರ ಸೂಚನೆ ಅನ್ನೋದರ ಬಗ್ಗೆ ಹೇಳ್ತಾನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೇವೆ, ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೇನೆ ವೀಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು like share ಮಾಡಿ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನು ಹಾಕ್ತಾ ಇರ್ತೇನೆ, ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನು. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು, ಖಂಡಿತವಾಗ್ಲೂ ಅದನ್ನು ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದನ್ನು ಹಾಕಿ. ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ, ಖಂಡಿತ ಉತ್ತರಿಸ್ತೇನೆ. ಹಾಗೆಯೇ ನಿಮಗೆ ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಯಾವುದಕ್ಕಾದರೂ ಅಂದರೆ ನನ್ನ ಚಾನೆಲ್ ಮುಖಾಂತರ ಖಂಡಿತವಾಗ್ಲೂ ಅದ್ರ ಬಗ್ಗೆ ಡೀಟೇಲ್ ಆಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ. ಹಾಗೆ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅನ್ನೋ ಆಸೆ ಇರುತ್ತೆ, ಅಂಥವರು ಕರೆಕ್ಟ್ ಹಾಕಿ ಕೇಳ್ಬೋದು ಡೇಟ್ ಆಫ್ ಬರ್ತ್. ಹಾಗೇನೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಾನು ಹೇಳಿದೆ ತುಳಸಿ ಗಿಡ ಅಥವಾ ಏನಿರುತ್ತೆ ಮನೆಯ ಮುಂದೆ, ಪ್ರತಿಯೊಬ್ಬರ ಮನೆ ಮುಂದೆ ಇರುವಂಥದ್ದೇ. ಆ ತುಳಸಿ ಗಿಡ ಏನಿರುತ್ತೆ ಕೆಲವು ಮನೆಗಳಲ್ಲಿ ಸೊಂಪಾಗಿ ಬೆಳೆದಿರುತ್ತೆ, ಹಸಿರು ಹಸಿರಾಗಿ ಬೆಳೆದಿರುತ್ತೆ, ತುಂಬಾ ಖುಷಿಯಾಗುತ್ತೆ. ಅದು ಆ ಮನೆ ಯಾವತ್ತೂ ಆ ಥರ ಇರುತ್ತೆ ನೋಡಿ, ಆ ಗಿಡ ಆ ಒಂದು ಸೊಂಪಾಗಿ ಬೆಳೆದಿರುತ್ತೆ ನೋಡಿ, ಆಗ ಆ ಒಂದು ಮನೆ ಏನಿರುತ್ತೆ ಅದಕ್ಕೆ ಆದಷ್ಟು ಪಾಸಿಟಿವ್ ವೈಬ್ ಇರುವ ಹಾಗೆ ಮಾಡುತ್ತೆ. ಮತ್ತು ಆದಷ್ಟು ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯದ ದೃಷ್ಟಿಯಲ್ಲಿ ಎಲ್ಲವೂ ಏನೇ ಎಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಅಷ್ಟೇ ಒಂದು ದೂರ ಮಾಡುವಂಥ ಒಂದು ಶಕ್ತಿಯನ್ನು ಕೊಡುತ್ತೆ ತುಳಸಿ ಗಿಡ. ಆದರೆ ಪದೇ ಪದೇ ಕೆಲವು ಕಡೆಗಳಲ್ಲಿ ಮನೆಗಳಲ್ಲಿ ಏನಿರುತ್ತೆ, ಪದೇ ಪದೇ ಒಣಗಿ ಹೋಗುವಂಥದ್ದು, ಬಾಗುವಂಥದ್ದು, ಅಥವಾ ಎಷ್ಟೇ ನಾವು ಅದನ್ನು ನೀರು ಹಾಕ್ತೇವೆ ಅಥವಾ ಪೂಜೆ ಮಾಡಿದರೂ ಕೂಡ ಎಲೆಗಳು ಉದುರುವಂಥದ್ದು, ಒಣಗಿ ಹೋಗುವಂಥದ್ದು, ಕಡ್ಡಿ ಕಡ್ಡಿ ಥರ ಇರುತ್ತೆ. ಆ ಥರ ಎಲ್ಲ ಇರಬಾರ್ದು. ಪದೇ ಪದೇ ಆ ಥರ ಆದರೆ ಅದು ಮನೆಯ ಒಳಗಡೆ ಏನಿರುತ್ತೆ ಅದು ಸಮಸ್ಯೆಗಳನ್ನು ಬರುವುದನ್ನು ಸೂಚಿಸುತ್ತೆ. ಅಂದರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ನೆಮ್ಮದಿಯಲ್ಲಿ ಬಗ್ಗೆ ಆಗಿರ್ಬೋದು, ಈ ಥರ ಎಲ್ಲ ಸಮಸ್ಯೆಗಳನ್ನು ಸೂಚಿಸುವಂಥದ್ದು. ಅಂದರೆ ತುಂಬ ನಂಬಿಕೆ ಇದೆ, ಎಲ್ರಿಗೂ ಗೊತ್ತಿದೆ ಅದರ ಬಗ್ಗೆ. ಆದಷ್ಟು ಇದರ ಬಗ್ಗೆ ಗಮನ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.